ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಒಂದು ಮುಖ್ಯವಾದಂಥ ವಿಷಯವನ್ನು ನೋಡ್ತಾ ಇದ್ದೀವಿ. ರಷ್ಯಾ ಮತ್ತು ಯುಕ್ರೇನಿನ ಯುದ್ಧ ಅಂತ್ಯವಾಗುವ ಆಶಾಕಿರಣ, ಅಂತ್ಯವಾಗಲಿಲ್ಲ ಅಂದ್ರೂ ಒಂದು ಅಲ್ಪ ವಿರಾಮದ ಆಶಾಕಿರಣವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತ ಕೇಳಿದರೆ, ವ್ಲಾದಿಮಿರ್ ಪುತಿನ್ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಮಧ್ಯೆ ಮಾತುಕತೆ ನಡೆದು ಕೆಲವಷ್ಟು ದಿನಗಳು ಕಾರಣಾಂತರಗಳಿಂದ, ಯಾವ ಕಾರಣಗಳು ಅಂತ ನಾವು ಈ ಒಂದು ವಿಡಿಯೋ ಅಲ್ಲಿ ನೋಡೋಣ. ಆ ಕಾರಣಗಳಿಂದಾಗಿ ಯುದ್ಧವು ಮೂವತ್ತರಿಂದ ನಲವತ್ತು ದಿನಗಳು ಅಲ್ಪ ವಿರಾಮವನ್ನು ಕಾಣುವ ಸಾಧ್ಯತೆಗಳಿದೆ. ಅದಕ್ಕೆ ಪುತಿನ್ ಅವರು ಫಸ್ಟ್ ಟ್ರಂಪ್ ಅವರು ಒಂದು ಮೂವತ್ತು ದಿನಗಳ ಕದನ ವಿರಾಮವನ್ನ ಸೂಚಿಸಿದ್ದು, ಒಪ್ಪಂದಕ್ಕೆ ಪುತಿನ್ ಷರತ್ತುಬದ್ಧ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ನಂದೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ, ಆ ಟರ್ಮ್ಸ್ ನಿಮಗೆ ಒಪ್ಪಿಗೆ ಆದರೆ ದಟ್ ನಾವೆಲ್ಲ ಏನೆಲ್ಲ ಆಕ್ಯುಪೈ ಮಾಡಿದ್ದೀವಿ, ಸಿ ಕಷ್ಟಪಟ್ಟು ನಾವು ಆಕ್ಯುಪೈ ಮಾಡಿದ್ದೀವಿ, ಅದರ ಬಗ್ಗೆ ಯಾವುದೇ ಒಂದು ನಾವು ಸಮಜಾಯ್ ನಾವು ಅದರ ಒಂದು ಆಕ್ಯುಪೈ ಮಾಡಿರುವ ಏರಿಯಾಸ್ ಬಗ್ಗೆ there is no complete agreement ಅಥವಾ ಅದ್ರ ಬಗ್ಗೆ ಮುಂದೇನು ಮಾತಿಲ್ಲ. Then ಈ ಷರತ್ತು, ಈ ಎಷ್ಟು ಕೆಲವು ಷರತ್ತುಗಳ ಮೇರೆಗೆ ಮೂವತ್ತು ದಿನಗಳ ಕದನ ವಿರಾಮ. ಮತ್ತು ನೆನಪಿರಲಿ, ರಷ್ಯಾ ಮತ್ತು ಯುಕ್ರೇನ್ ಪರಸ್ಪರ ಇಂಧನಗಳು, ಸೊ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಪೆಟ್ರೋಕೆಮಿಕಲ್ ರಿಫೈನರೀಸ್ ಆಗಿರ್ಬೋದು, ನ್ಯೂಕ್ಲಿಯರ್ ಪ್ಲಾಂಟ್ಸ್ ಆಗಿರ್ಬೋದು, ವಿಂಡ್ ಮಿಲ್ಗಳಾಗಿರ್ಬೋದು, ಇವೆಲ್ಲದರ ಮೇಲೆ ಪವರ್ ಸ್ಟೇಷನ್ಸ್ಗಳಾಗಿರ್ಬೋದು, ಇವೆಲ್ಲದರ ಮೇಲೆ ಇಂಧನ ಮೂಲಸೌಕರ್ಯ ಮೇಲೆ ದಾಳಿ ಮಾಡದಂತೆ ಮನವಿಯನ್ನ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾ ಮತ್ತು ಯುಕ್ರೇನ್ ಇಬ್ಬರಿಗೂ ಸಹ. Then ತದನಂತರದಲ್ಲಿ ಯಾವಾಗ ಸ್ಟಾರ್ಟ್ ಆಗಿದ್ದು ಇದು ಅಂತ ಕೇಳಿದರೆ, ಫೆಬ್ರವರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿಯಲ್ಲಿ ಈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಯುಕ್ರೇನ್ ಮತ್ತು ರಷ್ಯಾ ಮೇಲೆ ದಾಳಿ ಮಾಡಿತು. ಎಲ್ಲರೂ ಇದು ಥರ್ಡ್ ವರ್ಲ್ಡ್ ವಾರಿನ ಪ್ರಾರಂಭ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ದರು, ಆದರೆ ಇದು ಖಂಡಿತ ಅದಾಗಲಿಲ್ಲ. Point number one. Point number two, Russia ಒಂದು ರೀತಿಯಾದಂತಹ ಒಂದು ಕಾಮಿಟಿ ಆಫ್ ನೇಷನ್ಸ್ ಅಂತ ಕರೀತಾರೆ, ಅದರಲ್ಲಿ ತನ್ನ ಒರಿಜಿನಲ್ ಆದಂತಹ ಸ್ಥಾನಮಾನವನ್ನು ವಾಪಸ್ ಪಡೆದುಕೊಳ್ಳಬೇಕು ಅನ್ನೋದು ಅದರ ಮುಖ್ಯ ಉದ್ದೇಶ. ಫಾರ್ ಯಾವುದಾದರೂ ಒಂದು ಗ್ಲೋರಿಯಸ್ ಪಾಸ್ಟ್ ಇರುವ ರಾಷ್ಟ್ರ ತನ್ನ ಒಂದು ರಾಷ್ಟ್ರ ಧ್ವಜವನ್ನು ಮತ್ತೆ ಎತ್ತಿ ಹಿಡಿಬೇಕು ಅನ್ನೋದು ಅದರ ಮುಖ್ಯ ಉದ್ದೇಶ. ಯು ಎಸ್ ಎಸ್ ಆರ್ ಟೈಮ್ಸಿನ ಮೆರುಗನ್ನು ವಾಪಸ್ ತರಬೇಕು ಅಂತ. ಅದಲ್ಲದೆ ಈ ಟೈಮಿನಲ್ಲಿ almost six point six million ಅಂದರೆ ಸುಮಾರು ಅರವತ್ತಾರು ಲಕ್ಷ ಯುಕ್ರೇನಿಯನ್ನರು ಆಂತರಿಕವಾಗಿ ಸ್ಥಳಾಂತರಗೊಂಡಿದ್ದಾರೆ, ಇಂಟರ್ನಲ್ ಆಗಿ ಮೈಗ್ರೇಟ್ ಆಗಿದ್ದಾರೆ ವಿತಿನ್ ಯುಕ್ರೇನ್. ಫಾರ್ ಯಾಕೆ ಅಂತ ಕೇಳಿದರೆ, ಒಂದು ಕಡೆಯಿಂದ ಆಕ್ರಮಣ ಆಗ್ತಿದ್ದಂಗೆ ಅಲ್ಲಿರುವ ಜನರು ಬೇರೆ ವಲಸೆ ಹೋಗ್ತಾರೆ, ಹಾಗೆ ವಲಸೆ ವಲಸೆ ಬಂದು ಆಗಿರುವಂಥದ್ದು. It is a big number. And ಇದರಿಂದಂತಹ ನಷ್ಟ ಎಷ್ಟು ಅಂತ ಕೇಳಿದರೆ ಐವತ್ತೊಂದು ಬಿಲಿಯನ್ನಷ್ಟು ಪರಿಸರ ಹಾನಿ ಉಂಟಾಗಿದೆ. ಫಾರೆಸ್ಟ್ಸ್ ಆಗಿರ್ಬೋದು, ಗ್ರೀನ್ಸ್ ಆಗಿರ್ಬೋದು, ಅಗ್ರಿಕಲ್ಚರಲ್ ಫೀಲ್ಡ್ಸ್ ಆಗಿರ್ಬೋದು, ಇವೆಲ್ಲವನ್ನು ಸೇರಿಸಿದರೆ ಸರಿಸುಮಾರು ಐವತ್ತೊಂದು ಬಿಲಿಯನ್ನಷ್ಟು ನಷ್ಟ ಹಾನಿ ಉಂಟಾಗಿದೆ. ನೆಕ್ಸ್ಟ್ ನಾವು ಯುಕ್ರೇನಿನ ಜಿ ಡಿ ಪಿಯನ್ನು ನೋಡಬೇಕು ಅಂತ ಕೇಳಿದರೆ ಹತ್ತು ಪರ್ಸೆಂಟಿಂದ ಮೂವತ್ತೈದು ಪರ್ಸೆಂಟು ಇನ್ನೂ ಹೆಚ್ಚಾಗೂ ಇರ್ಬೋದು. ಅದರ G D P cut down ಆಗಿದೆ. ಯುಕ್ರೇನಿನ G D P most affected ಇದಾಗಿದ್ದು, ಇದು I M F ಹೇಳ್ತಾ ಇರುವಂಥದ್ದು ಸರ್ವೇ ಸಾಮಾನ್ಯವಾದಂತಹ ವಿಷಯ. ಯಾಕಂದರೆ whenever there is no demand there will be no supply. Once the demand ಇಲ್ಲ ಅಂದಮೇಲೆ ಸಪ್ಲೈ ಎಲ್ಲ ಒಂದು chain of thoughts cut down ಆದ ತಕ್ಷಣ everything will be a backlash. ಮತ್ತು ಈ ಟೈಮಿನಲ್ಲಿ ಧಾನ್ಯಗಳ ಕುರಿತಾಗಿ ಬಹು ವಿಶೇಷವಾದಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಬ್ಲ್ಯಾಕ್ ಸೀಯ ಸುತ್ತಮುತ್ತ ಗ್ರಾನರೀಸ್ ಆಫ್ the world ಅಂತ ಏನು ಹೇಳ್ತಾರೆ ಅದಿದ್ದು, ಯುಕ್ರೇನು ರಷ್ಯಾ ಈ ಕೆಲವಷ್ಟು ಪೋರ್ಟ್ಸ್ಗಳಲ್ಲಿ ಅಟ್ಯಾಕನ್ನು ಮಾಡಬಾರದು ಅಂತ ಒಂದು ಒಪ್ಪಂದವೂ ಆಗಿದೆ. That is ಕಪ್ಪು ಸಮುದ್ರ ಧಾನ್ಯ ಉಪಕ್ರಮ ಅಂತ. ಇದರಲ್ಲಿ ಯುಕ್ರೇನ್ ರಷ್ಯಾ ಸಹಜವಾಗಿದ್ದು, ಟರ್ಕಿ ಮಧ್ಯಂತರ ಮಧ್ಯಂತರಿಸಿ ಈ ಒಂದು ಒಪ್ಪಂದವನ್ನು ಮುಂದುವರಿಸಿದೆ. ಟರ್ಕಿ ಜೊತೆ ಯುನೈಟೆಡ್ ನೇಷನ್ಸ್ ಕೂಡ ಇದರಲ್ಲಿ ಈ ಸಿಗ್ನೇಟರಿಯಲ್ಲಿ ಭಾಗವಾಗಿದ್ದು, ಸಬ್ಜೆಕ್ಟ್ ಏನು ಅಂದರೆ ಫುಡ್ ಸ್ಟಫ್ಸು ಮತ್ತು ಫರ್ಟಿಲೈಸರ್ಸ್ ರಿಲೇಟೆಡ್ ಆದಂತಹ ಗ್ರೇನ್ಸ್ ಎಲ್ಲ ಏನಿದೆ ಅದನ್ನು ಅಟ್ಯಾಕ್ ಮಾಡಬಾರ್ದು, ಆ ಶಿಪ್ಸನ್ನು ಅಟ್ಯಾಕ್ ಮಾಡಬಾರದು ಅನ್ನೋದು ಮುಖ್ಯ ಉದ್ದೇಶ ಯುಕ್ರೇನಿಯನ್ ಪೋರ್ಟ್ಸಿಂದ. Then ಬರ್ತಾ ಇರುವ ಹಾಗೆ ನೀವು ಇಲ್ಲಿ ನೋಡಬಹುದು, ಯುಕ್ರೇನ್ ಮತ್ತು ರಷ್ಯಾದ ಒಂದು ಶೇರ್ಡ್ ಬಾರ್ಡರ್ಸ್ನಲ್ಲಿ ಕ್ರಿಮಿಯಾ ಅನ್ನುವ ದೇಶ, ಕ್ರಿಮಿಯಾ ಅನ್ನುವ ಪಾರ್ಟನ್ನು ಯುಕ್ರೇನ್ ರಷ್ಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಕ್ರಮಿಸಿ ಅದನ್ನು ಆಕ್ಯುಪೈ ಮಾಡಿತು. ಆ ಟೈಮಿನಲ್ಲಿ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟಿಂದ ಅದು ಹೊರಗಡೆ ಬಂದಿತ್ತು. ಬಟ್ ಅದಾಗಿಯೂ because two ನೇಷನ್ಸಿನ ಮಧ್ಯೆ ಜಗಳ ಆದಾಗ ಯಾರ ಹತ್ರ ಹೋಗಬೇಕು ಅಂದರೆ ಟೂ ಕೋರ್ಟ್ಸ್ ಇದೆ, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಮತ್ತು international criminal court. Russia I C ಸಿಯ ಭಾಗವಾಗಿಲ್ಲ ಆದರೂ ಯುಕ್ರೇನ್ I C ಸಿಯ ಭಾಗವಾದ್ದರಿಂದ ರಷ್ಯಾ ವಿರುದ್ಧ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದೆ. ಇದು ಮಾಡ್ತಾ ಇರುವುದು not acceptable ಅಂತ. ಜೆಲೆನ್ಸ್ಕಿ ಅವರು ಕೂಡ ಟ್ರಂಪನ್ನು ಮೀಟ್ ಮಾಡಿದರೆ, ಬಟ್ ಅದರಿಂದ ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಯಾವುದೇ ಒಂದು ಔಟ್ಕಮನ್ನು ನಾವು ಆಶಿಸದೇ ಇರ್ಬೋದು, ಆಶಿಸಬಹುದು ಕೂಡ. ಯಾಕಂದರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಏನು ಹೇಳ್ತಾರೆ ಅಂದರೆ ಫಿಕ್ಷನಲ್ಲಿ ಬರೆಯೋಕ್ಕಾಗದೇ ಇರೋದು ಇಂಟರ್ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಆಗತ್ತಂತೆ. ಲಾಸ್ಟ್ ಟೈಮ್ ಡೊನಾಲ್ಡ್ ಟ್ರಂಪ್ ಅವರು ಬಂದಾಗ ಫಿಕ್ಷನ್ನಲ್ಲೂ ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ ನಾರ್ತ್ ಕೊರಿಯನ್ ಪ್ರೀಮಿಯರನ್ನು ಡೊನಾಲ್ಡ್ ಟ್ರಂಪ್ ಮೀಟ್ ಮಾಡ್ತಾರೆ ಅಂತ, but they have met. Similarly it is international politics, it is a game where anybody can anything can happen ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು. ಮುಂದಿನ ವಿಷಯದೊಂದಿಗೆ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟಿಗೆ ಎಲ್ಲಿ ಧನ್ಯವಾದಗಳು.